ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏಕೀಕರಣದ ವತಿಯಿಂದ ನಡೆದ ಮಹತ್ವದ ಸಭೆಯಲ್ಲಿ ರೈತರ ಸಮಸ್ಯೆಗಳನ್ನು ಚರ್ಚಿಸಲಾಯಿತು. ಈ ಸಭೆಯಲ್ಲಿ ಪಚ್ಚ ನಂಜುಂಡಸ್ವಾಮಿ, ಯತೀಂದ್ರ ಸಿದ್ದರಾಮಯ್ಯ, ಶರಣಪ್ಪ ದೊಡ್ಡಮನೆ, ಚೂನಪ್ಪ ಪೂಜಾರಿ, ನಾಗರಾಜ್ ಗೌಡ್ರು, ಮಂಜುನಾಥ್ ಗೌಡ್ರು, ವಿದ್ಯಾಸಾಗರ್ ಬರ್ಮಣ್ಣ, ಸತೀಶ್ ಹಲೋ ಸೇರಿದಂತೆ ಹಲವು ರೈತ ಮುಖಂಡರು ಹಾಗೂ ಮಹಿಳೆಯರು ಭಾಗಿಯಾಗಿದ್ದರು. ಈ ಸಭೆಯಲ್ಲಿ ನಾಲ್ವರು ಶಾಸಕರು ಮತ್ತು ಒಬ್ಬ ಸಂಸದರು ರೈತರ ಬೇಡಿಕೆಗಳನ್ನು ಆಲಿಸಿದರು. ಜನಸಾಮಾನ್ಯರು ಹಾಗೂ ಮಹಿಳೆಯರು ತಮ್ಮ ಸಮಸ್ಯೆಗಳನ್ನು ಶಾಸಕರ ಮುಂದಿಟ್ಟರು. ಶರಣಪ್ಪ ದೊಡ್ಡಮನೆ ಮಾತನಾಡಿ, ಜನರ ಹಿತ ಕಾಪಾಡುವುದು ಚುನಾಯಿತ ಪ್ರತಿನಿಧಿಗಳ ಧರ್ಮ. ರೈತರ ಸಮಸ್ಯೆಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ವಿಧಾನಸಭೆಯಲ್ಲಿ ಚರ್ಚಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿ, ನಾವು ಹಾಗೂ ನಮ್ಮ ಸರ್ಕಾರ ರೈತರ ಪರವಾಗಿದೆ, ಅವರ ಸಮಸ್ಯೆಗಳನ್ನು ಪರಿಹರಿಸಲು ಶ್ರಮಿಸುತ್ತೇವೆ ಎಂದು ಭರವಸೆ ನೀಡಿದರು. ಪಚ್ಚ ನಂಜುಂಡಸ್ವಾಮಿ ಅವರು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರೈತರ ಹಿತಾಸಕ್ತಿಗೆ ಬದ್ಧರಾಗಿರಬೇಕು, ರೈತ ಸಂಘಟನೆಗಳ ಏಕೀಕರಣಕ್ಕೆ ನಾವು ಮುಂದಾಗಿದ್ದೇವೆ ಎಂದು ತಿಳಿಸಿದರು. ಅಲ್ಲದೆ ಮುಂದಿನ ತಿಂಗಳ ರಾಜ್ಯ ಬಜೆಟ್ನಲ್ಲಿ ಸರ್ಕಾರ ರೈತರೊಂದಿಗೆ ಚರ್ಚಿಸಬೇಕೆಂದು ಒತ್ತಾಯಿಸಿದರು.
ಬಹಳಷ್ಟು ಜನರು ಎಲ್ಲರೂ ಗೋಮಾಳಕ್ಕೆ ಹಾಕ್ಬಿಟ್ಟಿದ್ದಾರೆ. ಹಿಂದೆ ಗೋಮಾಳನು ಕೊಡ್ಬೋದಾಗಿತ್ತು, ಸಾ ಗೋಮಾಳದಲ್ಲಿದ್ದು ಕೂಡ ಸಾಗುವಳಿ ಚೀಟಿ ಕೊಡ್ಬೋದಾಗಿತ್ತು. ಆದ್ರೆ ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗ ಗೋಮಾಳನ ಕೊಡಂಗಿಲ್ಲ ಅಂತ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಬಹಳ ಯಾರು ಅರ್ಜಿ ಹಾಕಿದ್ದಾರೆ ಒಂದಷ್ಟು ಅರ್ಜಿಗಳು ಹಾಗೆ ಉಳ್ಕೊಂಡ್ಬಿಟ್ಟಿವೆ. ನೋಡೋಣ ಏನ್ ಮಾಡಕ್ ಸಾಧ್ಯ ಆಗುತ್ತೆ ಅಂತ. ಬಟ್ ಯಾರು ಎಲಿಜಿಬಲ್ ಇರ್ತಾರೆ ಖಂಡಿತ ಅವರೆಲ್ಲರಿಗೂ ಕೊಡುವಂತ ಕೆಲಸ ಮಾಡ್ತೀವಿ. ಯಾವುದೇ ಒಂದು ಅರ್ಜಿಗಳು ನಾವು ಉಳಿಸ್ಕೊಳ್ಳದೆ ಎಲ್ಲರೂ ವಿಲೆ.
ನಾವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಸೂಕ್ತವಾದ ಬೆಲೆಗಳಿಲ್ಲ. ಒಂದ್ ಕಡೆ ಒಂದ್ ಕಡೆ ಜಲಾಶಯಗಳಲ್ಲಿ ಸಾಕಷ್ಟು ಹೂಳು ತುಂಬಿದೆ. ಯಾಕಂದ್ರೆ ಜಲಾಶಯಗಳಲ್ಲಿ ಇವತ್ತು ಕ್ರಷ್ ಗೇಟ್ಗಳು ಇವತ್ತು ನವೀಕರಣ ಆಗಬೇಕಾಗಿದೆ. ಜಲಾಶಯದಲ್ಲಿ ಹೂಳು ಎತ್ತುವಂತ ಕೆಲಸ ಆಗಬೇಕಾಗಿದೆ. ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಇವತ್ತು ಕೆರೆಗಳಲ್ಲಿ ಹೂಳು ಎತ್ತುವಂತ ಕೆಲಸ ಆಗ್ತಾ ಆಗ ಆಗ್ಬೇಕಾಗಿದೆ. ಅದರ ಜೊತೆಗೆ ಇವತ್ತು ಬಡವರು, ಕಾರ್ಮಿಕರು ಇವತ್ತು ಈ ಭಾಗದಲ್ಲಿ ಇವತ್ತು ಸೂಕ್ತವಾದ ಬೆಲೆಗಳಿಲ್ಲ ಅಂತೇಳಿ ಇವತ್ತು ನಗರದ ಕಡೆ ಗುಳೆ ಹೋಗ್ತಾ ಇದ್ದಾರೆ. ಆ ಗುಳೆಯನ್ನು ತಪ್ಪಿಸಬೇಕಂದ್ರೆ ನೀವು ಸೂಕ್ತವಾದ ಬೆಲೆಗಳಿಗೆ ಒತ್ತಾಯವನ್ನು ಮಾಡಬೇಕು ಕೇಂದ್ರದ ಕೇಂದ್ರ ಸರ್ಕಾರಕ್ಕೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಕೆರೆಗಳ ಒಂದು ಹೂಳು ತೆಗೆಸುವತಕ್ಕಂಥದ್ದು ಮತ್ತು ರೈತರಿಗೆ ಯಂತ್ರೋಪಕರಣಗಳನ್ನು ಕೊಡಿಸ್ತಕ್ಕಂಥದ್ದು, ಈ ರೈತರ ಇವತ್ತೇನು ಹಸುಗಳನ್ನು ಕಟ್ಟಿಕೊಂಡು ಇವತ್ತು ರಾಜ್ಯದಲ್ಲಿ ತೊಂಬತ್ತೆಂಟು ಸಾವಿರ ಲೀಟರ್ ಒಂದು ದಿನಕ್ಕೆ ಹಾಲು ಸಂಗ್ರಹ ಆಗ್ತಾ ಇದೆ. ಇಡೀ ಭಾರತದಲ್ಲಿ ಕರ್ನಾಟಕ ರಾಜ್ಯ ಮೊದಲಿದೆ. ಇವತ್ತು ಏನಾದರೂ ಹೈನುಗಾರಿಕೆ ಉತ್ಪಾದನೆ ಆಗ್ತಾ ಇದೆ ಅಂದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ. ಅಂಥದಕ್ಕೆ ಕೂಡಗೆ ಇವತ್ತು ಪ್ರೋತ್ಸಾಹಧನವನ್ನು ಕೊಡ್ತಕ್ಕಂಥದ್ದು ಸರ್ಕಾರ ಮಾಡಬೇಕಾಗಿದೆ. ಆಮೇಲೆ ಈ ಭಾಗದಲ್ಲಿ ಅಕ್ರಮ ಸಕ್ರಮದಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ರೈತರಿಗೆ ತಾವು ಶಾಸಕರು ತಹಸೀಲ್ದಾರ್ ಜೊತೆಗೆ ಸರ್ವೆಯನ್ನು ಮಾಡಿಸಿ ಅವರಿಗೆ ಸಾಗುವಳಿ ಚೀಟಿ ನೀಡ್ತಕ್ಕಂಥದ್ದು, ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಮಾಡಬೇಕಂತೇಳಿ ಒತ್ತಾಯ ಇದೆ. ಅದರ ಜೊತೆಗೆ ಬಹುಮುಖ್ಯವಾಗಿ ಈ ಭಾಗದಲ್ಲಿ ರೈತರಿಗೆ ಬೆಳೆ ವಿಮೆಯನ್ನು ಮಾಡಬೇಕಾಗಿದೆ. ಅದರ ಜೊತೆಗೆ ಬೆಳೆ ವಿಮೆಯಲ್ಲಿ ಸಾಕಷ್ಟು ಗೊಂದಲ ಆಗ್ತಾ ಇದೆ. ಇವತ್ತು ಅಕಾಲಿಕ ಮಳೆಯಿಂದ ಆಗಿರ್ಬೋದು ಮತ್ತು ಮಳೆ ಬರಲಾರ್ದಂಥ ನಿಟ್ಟಿನಲ್ಲಿ ಇವತ್ತು ಪೈರು ಒಣಗ್ತಕ್ಕಂಥದ್ದು, ಬೆಂಕಿಗೆ ಆಹುತಿ ಆಗಿರ್ತಕ್ಕಂಥ ಕಬ್ಬುಗಳು ಇದ್ದಾವೆ. ಅಂಥವಕ್ಕೆ ಸೂಕ್ತವಾದ ನೀವು ಬೆಳೆ ವಿಮೆಯನ್ನು ಕೊಡೋದಕ್ಕೆ ಸರ್ಕಾರ ಒತ್ತಾಯವನ್ನು ಮಾಡಬೇಕಾಗಿದೆ ಇವತ್ತು. ಯಾಕೆಂದ್ರೆ ಇವತ್ತು ಬೆಳೆ ವಿಮೆ ಸುಮಾರು ಮೂವತ್ತೆಂಟು ಲಕ್ಷ ಕೋಟಿ ರೂಪಾಯಿ ಇವತ್ತು ರಾಜ್ಯದಿಂದ ಕಟ್ಟಿಸಂತ ಇದ್ದಾರೆ. ಆದರೆ ಬೆಳ್ಳೆಣ್ಣಕಷ್ಟು ಮಾತ್ರ ತಾಲೂಕಿನಲ್ಲಿ ಒಂದು
ನೋಡಲ್ಲಿ ಓ ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಫಲವನ್ನು ಬಯಸದ
ಸೇವೆಯ ಪೂಜೆಯ ಕರ್ಮವೈಹ ಪರ ಸಾಧನವೋ.
ಕಷ್ಟದೊಳನ್ನವ
ದುಡಿವನೆ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಓ ಓ, ಆ ಆ ಆ ಓ ಓ ಲೋಕದಳೇನೆ ನಡೆಯುತ್ತಲಿರಲಿ ತನ್ನೇ ಕಾರ್ಯವ ಬಿಡಲೆಂದೋ. ರಾಜ್ಯಗಳುಳಿಯಲಿ ರಾಜ್ಯಗಳಲಿಯಲಿ ಆರಲಿ ಗದ್ದುಗೆ ಮುಟುಗಳು. ರಾಜ್ಯಗಳುಳಿಯಲಿ ರಾಜ್ಯಗಳುಳಿಯಲಿ ಆರಲಿ ಗದ್ದುಗೆ ಮುಟುಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಆ, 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 ಓ, ಓ, ಯಾರು ಅರಿಯದನೇ.
ಇವತ್ತು ಬೆಳೆ ವಿಮೆ ಬರ್ತಾ ಇದೆ. ಹಾಗಾಗಿ ಸರ್ಕಾರಗಳು ಯಾವ ಮಾಡಬೇಕಾಗಿದೆ ಅವನು ಮಾಡ್ತಾ ಇಲ್ಲ. ಹಾಗಾಗಿ ಬಹುತೇಕವಾಗಿ ಈ ಭಾಗದಲ್ಲಿ ಅತಿ ಹೆಚ್ಚು ಭತ್ತ ಬೆಳೀತಾ ಇದ್ದಾರೆ. ಭತ್ತ, ಅಡಿಕೆ, ರಾಗಿ ಮತ್ತು ಇನ್ನಿತರ ಕಬ್ಬು ಬೆಳೆಗಳು ಬೆಳೀತಾ ಇದೆ. ಆದರೆ ಸರ್ಕಾರ, ಮಾನ್ಯ ಶಾಸಕರು ಇವನ್ನೆಲ್ಲ ಸ್ವಲ್ಪ ಗಮನದಲ್ಲಿ ತಗೊಳ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತೀವಿ. ಇವತ್ತು ಕಾಫಿ ನಿಗಮ ಮಾಡಿದಿರಿ, ಟೀ ಕುಡಿದವರಿಗೆ ದೇಹವನ್ನು ರಿಲೀಫ್ ಆಗ್ತಕ್ಕಂಥದ್ದು, ಅದಕ್ಕೆ ನಿಗಮ ಮಾಡಿದಿರಿ. ಆ ಒಂದು ನಿಟ್ಟಿನಲ್ಲಿ ಭತ್ತ ನಿಗಮ ಮಾಡ್ಬೇಕಂತೇಳಿ ಈ ಒಂದು ರೈತ ಸಂಘದಿಂದ ಒತ್ತಾಯ ಇದೆ. ಆದರೂ ಕೂಡ ಯಾಕಂದ್ರೆ ಇವತ್ತು ದೇಶದ ರೈತರು ಇವತ್ತು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಸೂಕ್ತವಾದ ಬೆಲೆ ಬಂದಾಗ ಮಾತ್ರ ಇವತ್ತು ಭತ್ತಕ್ಕೆ ಸೂಕ್ತವಾದ ಬೆಲೆಯನ್ನು ಕೊಡ್ರಿ, ಭತ್ತ ನಿಗಮ ಮಂಡಳಿಯನ್ನು ಮಾಡ್ರಿ. ಯಾಕಂದ್ರೆ ಎಂತೆಂಥ ಮಂಡಳಿ ಮಾಡ್ತಾ ಇದ್ರಿ, ಆ ಒಂದು ನಿಟ್ಟಿನಲ್ಲಿ ಇದನ್ನು ಕೂಡ ಭತ್ತ ಮಂಡಳಿ ಮಾಡೋದ್ರಿಂದ ಸರ್ಕಾರಕ್ಕೆ ಇವತ್ತೇನು ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಕ್ಕಿ ಕೊಡ್ತಾ ಇದ್ರಿ, ಇವತ್ತು ಗುಜರಾತ್ ಇನ್ನೊಂದು ರಾಜ್ಯಗಳಿಂದ ತರಿಸಿ ಈ ನಮ್ಮ ರಾಜ್ಯದಲ್ಲಿ ಬೆಳೆದಿರ್ತಕ್ಕಂಥ ಭತ್ತವನ್ನು ಇಲ್ಲಿ ಸಾಕಷ್ಟು ಸಾವಿರಕ್ಕೂ ಹೆಚ್ಚು ಒಂದೊಂದು ಜಿಲ್ಲೆಗಳಲ್ಲಿ ರೇಷ್ಮೆಲ್ಗಳಿದ್ದಾವೆ. ಆ ರೇಷ್ಮೆಯಲ್ಲಿ ಇವತ್ತು ಅಕ್ಕಿಯನ್ನು ಮಾಡಿ ಇವತ್ತೇನು ನ್ಯಾಯಬೆಲೆ ಅಂಗಡಿಗೆ ಕೊಡಿಸತಕ್ಕಂಥದ್ದು ಮಾಡ್ಬೇಕಂತೇಳಿ ಒತ್ತಾಯ ಇದೆ. ಅದರ ಜೊತೆಗೆ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ಕೇಂದ್ರ ಸರ್ಕಾರಗಳು ಇವತ್ತು ಅಂಬಾನಿ, ಅದಾನಿ ಅಂತ ಕಾರ್ಪೊರೇಟ್ ಕಂಪನಿಗಳ ಮಾಲೀಕರದ್ದು ಇವತ್ತು ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ತಾವು ಕೂಡ ಸ್ಥಳೀಯ ಶಾಸಕರಿದ್ದೀರಿ, ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡಿ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ, ರೇಟಿಗೆ ಸೂಕ್ತವಾದ ಬೆಲೆ ಸಿಗ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ತಾವು ಕೂಡ.
ದಯವಿಟ್ಟು ಚೇರ್ ಮೇಲೆ ಕುಂತ್ಕೊಳ್ರಿ, ದಯವಿಟ್ಟು ಎಲ್ಲ ದಯವಿಟ್ಟು ವೇದಿಕೆ ದಯವಿಟ್ಟು ಹಸಿರು ಟವಲ್ ಹಾಕೊಂಡಿರೋರು ನಿಮ್ಮ ಚೇರ್ಗಳಲ್ಲಿ ಕುಂತ್ಕೋಬೇಕು. ಆಮೇಲೆ ದಯವಿಟ್ಟು ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವ್ರಿಗಾಗ್ಲಿ, ಗಣೇಶ್ ಪ್ರಸಾದ್ ಅವ್ರಿಗಾಗಿರ್ಲಿ, ದರ್ಶನ್ ಧ್ರುವನಾರಾಯಣ ಅವ್ರಿಗಾಗಿರ್ಲಿ, ಏನಾದ್ರೂ ಮಾತಾಡ್ಬೇಕು ಅಂತಿದ್ರೆ, ಮನವಿ ಕೊಡ್ಬೇಕು ಅಂತಿದ್ರೆ.